ಅವಳ ವಿಷಯ ಹೋಗಲಿ, ಆ ಮಗಳ ಗತಿ ಏನು? ಇಂಥವಳ ಮಗಳು ಅಂತ ಹಣೆಗೆ ಪಟ್ಟಿ ಕಟ್ಟಿದ್ರೆ ನಾಳೆ ಅವಳನ್ನು ಯಾರು ಮದುವೆ ಆಗ್ತಾರೆ? ಛೇ, ಮುರಳಿ ಹೇಗೆ ಇದನ್ನು ಸಹಿಸ್ತಾನೋ? ಸೌಭಾಗ್ಯಳ ನಿರ್ಗಮದಿಂದ ಉಂಟಾಗಬಹುದಾದ ಟೀಕೆ, ನಿಂದನೆ, ಅನುಕಂಪಗಳ ಪ್ರತಿಕ್ರಿಯೆಯನ್ನು ನೆನೆದು ಅವನು ಕಂಪಿಸಿ, ಇಲ್ಲ, ತಾಯಿ ಮಾಡಿದ ತಪ್ಪಿಗೆ ಮಗಳಿಗೆ ಶಿಕ್ಷೆಯಾಗಬೇಕೆ? ತನ್ನ ಬಾಳಿನ ಕಳಂಕ ತನ್ನ ಮುದ್ದು ಮಗಳಿಗೆ ಶಿಕ್ಷೆಯಾಗಬೇಕೆ? ತನ್ನ ಬಾಳಿನ ಕಳಂಕ ತನ್ನ ಮುದ್ದು ಮಗಳಿಗೆಂದೂ ತಗಲ್ಬಾರ್ದು. ಅವಳನ್ನು ಚೆನ್ನಾಗಿ ಓದಿಸಿ ಮೊದಲು ಆರ್ಥಿಕವಾಗಿ ಸ್ವಾತಂತ್ರ್ಯಳಾಗಿ ರೂಪಿಸಿ ದಿಟ್ಟತನದಿಂದ ಬದುಕು ಎದುರಿಸುವಂತೆ ಹುರಿದುಂಬಿಸಬೇಕು. ವಿಷಯ ತಿಳಿದು ಮನೋರಮ್ಮ ಭೂಮಿ ಇಳಿದು ಹೋದ್ಲು. ಅವಳಿಗೇನು ಕೇಡ್ಗಾಲ ಬಂತೋ ಮುರಳಿ, ಸಂಸಾರಸ್ಥರು ಮಾಡೋ ಕೆಲಸನೇನೋ ಇದು, ನಾವೆಲ್ಲ ತಲೆ ಎತ್ಕೊಂಡು ತಿರ್ಗಾಡೋದು ಹೇಗೋ ಎಂದು ಅಳುತ್ತಾ ಕುಳಿತುಬಿಟ್ಲು. ಎಲ್ಲ ನನ್ನ ಹಣೆ ಬರಹ. ನನ್ನನ್ನು ಮದುವೆಯಾದ ದಿನದಿಂದ ಒಂದು ದಿನವೂ ಅವಳು ನೆಮ್ಮದಿಯಾಗಿರಲಿಲ್ಲ, ನನಗೂ ನೆಮ್ಮದಿ ಕೊಡಲಿಲ್ಲ. ಮುರಳಿ ಹಣೆ ಚಚ್ಕೊಂಡಾಗ ಮನೋರಮ್ಮಳ ಕೋಪ ತಮ್ಮನತ್ತ ತಿರುಗಿತು. ಎಲ್ಲದಕ್ಕೂ ನೀನೇ ಕಾರಣ ಕಣೋ. ಹೆಂಡತಿಯನ್ನು ಹದ್ಬಸ್ನಲ್ಲಿ ಇಟ್ಕೊಳ್ಳದೆ ಯಾರೂ ಕಾಣದ ರೂಪವಂತೆ ಅಂತ ತಲೆ ಮೇಲೆ ಹೊತ್ಕೊಂಡು ಮೆರೆಸಿದೆ. ಈಗ ನಮ್ಮ ಮನೆತನಕ್ಕೆ ಮಸಿ ಬಳಿದು ಓಡ್ ಹೋದ್ಲಲ್ಲೋ ಆ ಮನೆ ಹಾಳಿ. ಅವಳಿಗೆ ಯಾವ ನರಕ ಕಾದಿದ್ಯೋ. ನೀನು ಸುಮ್ಮನೆ ಅವಳನ್ನು ಅನ್ಬೇಡ ಮನು. ಅವಳು ನನ್ನ ಹತ್ರ ಅಂತೂ ಸುಖವಾಗಿರಲಿಲ್ಲ, ಎಲ್ಲಾದರೂ ಚೆನ್ನಾಗಿರಲಿ ಬಿಡು. ಮುರಳಿ ವಿಷಾದದಿಂದ ನುಡಿದ. ಅವಳ ಸುಖಕ್ಕೇನು ಕೊರತೆ ಇತ್ತೋ? ನನ್ನ ತಮ್ಮನ ಬಾಳ್ ಹಾಳು ಮಾಡಿದವಳಿಗೆ ನಾನು ಸುಖ ಹಾರೈಸ್ಬೇಕಾ? ಮನೋರಮ ಗೊಣಗುತ್ತಿದ್ದಂತೆ ಪೂರ್ವಿ ನಿದ್ದೆಯಿಂದ ಎದ್ದು ಬಂದ್ಲು. ಅಪ್ಪ, ಅಮ್ಮ ಎಲ್ಲಿ? ಅತ್ತೆ, ಅಮ್ಮ ಇಲ್ವಾ? ಮನೋರಮಗೆ ಪ್ರೀತಿ ಮಮಕಾರ ಉಕ್ಕಿ ಬಂತು. ಅಯ್ಯೋ ನನ್ನ ಕಂದ, ಇನ್ನೆಲ್ಲಿಯೇ ಅಮ್ಮನೇ? ಅವಳೆಲ್ಲೋ ಹಾಳಾಗಿ ಸುಡುಗಾಡು ಸೇರಿದ್ದಾಳೆ. ನಿನ್ನ ಮುಖ ನೋಡಿದ್ರೂ ಅವಳ ಮನಸ್ಸು ಕರಗಬೇಡ್ವಾ ಎಂದು ಪೂರ್ವಿಯನ್ನು ಅಪ್ಪಿಕೊಂಡು ಜೋರಾಗಿ ಅಳತೊಡಗಿದ್ದಾಗ ಪೂರ್ವಿ ತನ್ನ ಕಣ್ಗಳನ್ನು ಅರಳಿಸಿ, ಅಮ್ಮ ಎಲ್ಲಿ ಅತ್ತೆ? ನನ್ನನ್ನು ಬಿಟ್ಟು ಎಲ್ಲಿ ಹೋಗಿದ್ದಾಳೆ ಎಂದಾಗ ಮುರಳಿ ಬಿರುಸಾಗಿ ನುಡಿದ. ಮನು, ಅವಳ ವಿಷಯ ಹೇಳಿ ಆ ಮಗು ಮನಸ್ಸು ಕೆಡಿಸ್ಬೇಡ. ನೀನೇನಾದರೂ ಪೂರ್ವಿಗೆ ನಿಜ ಹೇಳಿದರೆ ನಾನು ಮತ್ತೆ ಆ ಮನೆಗೆ ವಾಪಸ್ ಬರಲ್ಲ. ಮನೋರಮ್ಮ ತಮ್ಮನನ್ನು ದುರ ದುರ ನೋಡಿದ್ರು. ಹೋಗ್ಲಿ ಬಿಡೋ, ಕೆಟ್ಟ ಮಾತು ಯಾಕೆ ಆಡ್ತೀಯ? ನಿನ್ನ ಮಗಳನ್ನು ನಾನು ಬದುಕಿರೋವರೆಗೂ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ತೀನಿ. ಸದ್ಯ ಅವಳ ತಾಯಿಯ ಚರಿತ್ರೆ ಅವಳ ಬದುಕಿನ ಮೇಲೆ ಕರಿನೆರಳಾಗಿ ಬೀಳದಿರಲಿ.
ಪೂರ್ವಿ ಬೆಳೆದು ದೊಡ್ಡವಳಾಗುತ್ತಿದ್ದಂತೆ ಜನಗಳ ಊಹಾಪೋಹ ಕೇಳಿಸಿಕೊಂಡಾಗಲೆಲ್ಲ ತಂದೆಯನ್ನು ಪ್ರಶ್ನಿಸುತ್ತಿದ್ಲು. ಅಮ್ಮ ನಿಜವಾಗ್ಲೂ ಕೆಟ್ಟವಳೇನಪ್ಪ? ಅವಳು ಯಾಕೆ ನಮ್ಮನ್ನೆಲ್ಲ ಬಿಟ್ಟು ಹೊರಟೋದ್ಲು? ಪೂರ್ವಿ, ನೀನಿನ್ನೂ ಚಿಕ್ಕವಳು. ಓದೋ ವಯಸ್ಸಿನಲ್ಲಿ ಇದ್ಯಾವುದು ನಿನ್ನ ತಲೆಯಲ್ಲಿ ತುಂಬಿಕೊಳ್ಬಾರ್ದು. ಸಮಯ ಬಂದಾಗ ನಾನು ನಿನ್ನಿಂದ ಯಾವುದೂ ಮುಚ್ಚಿಡಲ್ಲ. ನನ್ನ ಮೇಲೆ ನಂಬಿಕೆ ಇದೆ ತಾನೆ? ತಂದೆಯ ನೋವುಂಡ ಮುಖ ಕಂಡಾಗ ಅವಳ ಬಾಯಿ ಕಟ್ಟುತ್ತಿತ್ತು. ಮನೋರಮ್ಮ ಮಾತ್ರ ಸೌಭಾಗ್ಯಳ ವಿಷಯದಲ್ಲಿ ನಿಷ್ಠುರವಾಗಿ ಮಾತನಾಡಿ ತನ್ನ ಕೋಪ ತೀರಿಸ್ಕೊಳ್ತಿದ್ಲು. ಅಮ್ಮನ್ನ ಸುಮ್ಮನೆ ಬೈತೀಯ ಹೊರತು ಅವಳು ಎಲ್ಲಿ ಹೋದ್ಲು, ಯಾಕೆ ಅಪ್ಪನ್ನ ಬಿಟ್ಟು ಹೋದ್ಲು ಅಂತ ಒಂದು ದಿನವೂ ನನಗೆ ಹೇಳಲಿಲ್ವಲ್ಲ ಅತ್ತೆ, ಪೂರ್ವಿ ಆಕ್ಷೇಪಿಸುತ್ತಿದ್ಲು. ನಿಮ್ಮಪ್ಪ ನನ್ನ ಬಾಯಿ ಮುಚ್ಚಿಬಿಟ್ಟಿದ್ದಾನೆ ಕಣೆ. ಎಲ್ಲ ಎದೆಯೊಳಗೆ ಇಟ್ಕೊಂಡು ಕೊರಗಿ ಕೊರಗಿ ಹೇಗಾಗ್ಬಿಟ್ಟಿದ್ದಾನೆ ನೋಡು. ಅವನಿಗಾಗಿ ಎಲ್ಲ ಸಹಿಸ್ಕೊಂಡಿದ್ದೀನಿ, ಮನೋರಮ್ಮ ವ್ಯಥೆಯಿಂದ ನುಡಿಯುತ್ತಿದ್ರು. ಸೌಭಾಗ್ಯ ತನ್ನ ಬಾಳಿನಿಂದ ಕಣ್ಮರೆಯಾದ ದಿನವೇ ಮುರುಳಿಯ ಸುಖ ಸಂತೋಷದ ದಿನಗಳು ಮುಗಿದು ಹೋಗಿದ್ದವು. ವರ್ಷಗಳು ಕಳೆದಂತೆ ಸೌಭಾಗ್ಯಳು ಬದುಕಿನಲ್ಲಿ ಗೆಲ್ಲಲಿಲ್ಲ ಎಂದು ಅವನಿಗೆ ಅರಿವಾಗಿತ್ತು. ಅವಳು ಹೋದ ನಂತರ ಅವಳಿಗೆ ವಿಚ್ಛೇದನ ನೀಡಲು ಅವನು ಸಿದ್ಧನಾಗಿದ್ದ. ಆದರೆ ಅಂಥ ಸುದ್ದಿ ಪ್ರಸ್ತಾಪಿಸಿ ಅವಳಿಂದ ಯಾವ ಪ್ರತಿಕ್ರಿಯೆಯೂ ಬಂದಿರಲಿಲ್ಲ. ಕೊನೆಗೆ ಅವಳು ಗೌರವ್ನ ಪತ್ನಿಯಾಗಿ ಗೌರವಯುತ ಸ್ಥಾನ ಪಡೆದಿರಲಿಲ್ಲ ಎಂದೇ ಅವನಿಗೆ ವ್ಯಥೆಯಾಗಿತ್ತು. ತನ್ನ ಬಾಳಿನಲ್ಲಿ ಬೇರ್ಯಾವ ಹೆಣ್ಣಿಗೂ ಪ್ರವೇಶ ಇಲ್ಲ ಎಂಬ ದೃಢ ನಿರ್ಧಾರ ಅವನದಾಗಿತ್ತು. ತಮ್ಮನ ಸ್ವಭಾವ ತಿಳಿದು ಮನೋರಮ್ಮಳು ಮರು ವಿವಾಹದ ಬಗ್ಗೆ ಅವನಿಗೆ ಒತ್ತಾಯ ಮಾಡಲಿಲ್ಲ. ಈ ಕಾರಣದಿಂದ ಮುರಳಿ ಸೌಭಾಗ್ಯರ ವಿರಸ ಕಾನೂನಿನವರೆಗೂ ತಲುಪಲೇ ಇಲ್ಲ. ಅವಳೆಲ್ಲಾದರೂ ಸುಖವಾಗಿದ್ದರೆ ಸಾಕು ಎಂಬ ನಿರ್ಲಿಪ್ತ ಮೈಗೂಡಿಸಿಕೊಂಡು ಮುರಳಿ ಮಗಳ ಅಭಿವೃದ್ಧಿ ಕಾಣುತ್ತಾ ನೆಮ್ಮದಿಯಿಂದಿರಲು ಪ್ರಯತ್ನಿಸುತ್ತಿದ್ದ. ಈಗ ಮಗಳನ್ನು ಬೇರೆ ಊರಿನಲ್ಲಿ ಬಿಟ್ಟು ಏಕಾಂಗಿಯಾಗಿದ್ದಾಗ ಹಳೆಯ ನೆನಪುಗಳು ಹೃದಯವನ್ನು ಆವರಿಸಿ ಅವನ ಮನಸ್ಸು ಕಲ್ಲೆಸೆದ ಕೊಳದಂತೆ ಅಲ್ಲೋಲ ಕಲ್ಲೋಲವಾಗಿತ್ತು. ಪೂರ್ವಿ, ಸುಗಂಧಿ ಇಬ್ಬರಿಗೂ PG ಹಾಸ್ಟೆಲ್ನಲ್ಲಿ ಪ್ರವೇಶ ಸಿಕ್ಕಿತು. ಪೂರ್ವಿಗೆ ಆಸ್ಪತ್ರೆಯ ಕೆಲಸ ಒಗ್ಗಿದ್ರೂ ಹಾಸ್ಟೆಲ್ ಜೀವನ ಹಿಡಿಸಲಿಲ್ಲ. ಒಂದಿನ ರಜೆ ಸಿಗೋದು ತುಂಬ ಕಷ್ಟ. ಮೊದಲು ಒಂದು ತಿಂಗಳಂತೂ ಅವಳಿಗೆ ಬೆಂಗಳೂರಿನತ್ತ ತಲೆ ಹಾಕಲು ಸಮಯವಾಗಲಿಲ್ಲ. ಅವಳಿಗೆ ತಂದೆಯ ಯೋಚನೆಯಿಂದ ಸರಿಯಾಗಿ ಕೆಲಸ ಮಾಡಲು ಮನಸ್ಸಾಗ್ತಿರಲಿಲ್ಲ. ಬೆಳಗ್ಗೆ ಹೇಗೋ ಕಳೆಯುತ್ತಿತ್ತು. ಆದರೆ ರಾತ್ರಿ ಮಲಗಲು ದಿಂಬಿಗೆ ತಲೆ ಕೊಟ್ಟಾಗ ತಂದೆಯ ನೆನಪಾಗಿ ಅವಳಿಗೆ ಅಳು ಬರುವಂತಾಗ್ತಿತ್ತು. ಮುರುಳಿ ಅವಳಿಗೆ ತಂದೆ ತಾಯಿ ಎರಡೂ ಆಗಿ ಅವಳನ್ನು ಪೋಷಿಸಿದ್ದ. ಅವನನ್ನು ನೋಡಿಕೊಳ್ಬೇಕಾದಾಗ ಸಮಯದಲ್ಲಿ ತಾನು ತಂದೆಯಿಂದ ದೂರವಾಗಿದ್ದು ಸರಿಯೇ?
ಎಂದು ಅವಳಿಗೆ ತುಂಬ ಬೇಜಾರಾಗ್ತಿತ್ತು. ತನ್ನ ಬಿಡುವಿಲ್ಲದ ದಿನಚರಿ ವಿವರಿಸಿ ತಂದೆಗೆ ಕಾಗದ ಬರೆದು ಹಾಕಿದ್ಲು. ಪಾಪ, ಇನ್ನು ಬೆರಳು ಚೀಪೋ ಎಳೆ ಮಗು, ಮದುವೆಯಾಗಿ ಗಂಡನ ಮನೆಗೆ ಹೋಗೋ ವಯಸ್ಸಾದರೂ ಅಪ್ಪನನ್ನು ನೆನೆಸ್ಕೊಂಡು ಅಳ್ತೀಯೇನೆ ಎಂದು ಸುಗಂಧಿ ಹಾಸ್ಯ ಮಾಡ್ತಿದ್ಲು. ಪೂರ್ವಿ ಅಂದು ಓಟಿಯಿಂದ ಹೊರಬರುತ್ತಿದ್ದಾಗ ವಾರ್ಡ್ನತ್ತ ಹೋಗುತ್ತಿದ್ದ ವ್ಯಕ್ತಿಯನ್ನು ಕಂಡು ದಂಗಾದ್ಲು. ಹಲೋ ಪೂರ್ವಿ, ಪ್ರದೀಪ್ ಆಶ್ಚರ್ಯದಿಂದ ಕೂಗಿದ. ಹಸಿರು ಹುಲ್ಲು ಕಂಡ ಜಿಂಕೆಯಂತೆ ಅವನು ಅವಳತ್ತ ಧಾವಿಸಿದ. Purvi, the world is so small. ನಾವಿಬ್ಬರು ಮತ್ತೆ ಈ ಹಾಸ್ಪಿಟಲ್ನಲ್ಲಿ ಮೀಟ್ ಆಗ್ತೀವಿ ಅಂತ ನಾನು ಕನಸಿನಲ್ಲೂ ನೆನೆಸಿರಲಿಲ್ಲ. ಅವನ ಧ್ವನಿಯಲ್ಲಿದ್ದ ಉದ್ವೇಗ ಕಂಡು ಪೂರ್ವಿಗೆ ಮೈ ಬೆಚ್ಚಗಾಯಿತು. ಹುಕ್ಕಿ ಬಂದ ಹರ್ಷ ಅದುಮಿ ತಾನು ನಸುನಕ್ಕಳು. ನಾನು ಇಲ್ಲಿ DA ಮಾಡ್ತಾ ಇದ್ದೀನಿ. 2 ವಾರ ಆಯಿತು ನಾನು ದಾವಣಗೆರೆ ಹಾಸ್ಪಿಟಲ್ಗೆ ಬಂದು. ರಿಯಲಿ? ಪ್ರದೀಪ್ ಜೇಬಿನಲ್ಲಿ ಕೈ ತೂರಿಸಿ ಹುಬ್ಬೆತ್ತಿ ಅವಳತ್ತ ನೋಡಿದ. ನಾವು ಹೌಸ್ ಸರ್ಜನೀಸಲ್ಲಿ ದೂರವಾದವರು ಮತ್ತೆ ಹೀಗೆ PG ಟೈಮ್ನಲ್ಲಿ ಬಂದು ಸೇರಿದ್ವಿ ನೋಡಿದ್ರಾ? ನಾನು MS general surgery PG ಮಾಡ್ತಾ ಇದ್ದೀನಿ. ಪೂರ್ವಿಗೆ ಸಂತಸ ಉದ್ರೇಕದಿಂದ ಬಾಯಿ ಕಟ್ಟಿತು. ಅಪರಿಚಿತ ವಾತಾವರಣದಲ್ಲಿ ತೊಳಲಾಡುತ್ತಿರುವಾಗ ಪ್ರದೀಪ್ನನ್ನು ಕಂಡದ್ದು ತನ್ನ ಆಪ್ತ ಬಂಧುವನ್ನೇ ಕಂಡಷ್ಟು ಖುಷಿಯಾಗಿತ್ತು. ಸುಗಂಧಿ ಅವಳ ಗೆಳತಿಯಾದರೂ ಅವಳಿಗೆ ಪೂರ್ವಿಯೊಡನೆ ಹೆಚ್ಚು ಓಡಾಡಲು ಸಮಯವಿರ್ತಿರಲಿಲ್ಲ. ಈಗ ಪ್ರದೀಪ್ ತನ್ನ ಜೊತೆಯಲ್ಲಿ ಆಸ್ಪತ್ರೆ ಕೆಲಸ ಮಾಡುತ್ತಿರುವನೆಂದು ತಿಳಿದು ಅವಳಿಗೆ ಮೈಯಲ್ಲಿ ಮಿಂಚಿನ ಸಂಚಾರವಾಯಿತು. ನಿಮ್ಮ ಬ್ಯಾಚ್ನಲ್ಲಿ ಯಾರ್ಯಾರಿಗೆ PGಗೆ ಸೀಟ್ ಸಿಕ್ಕಿದೆ? ಗುರುದತ್ಗೆ ಬೆಂಗಳೂರಿನಲ್ಲಿ ಆರ್ಥೋಪಿಡಿಕ್, ಮಹೇಶ್ ಬಳ್ಳಾರಿಯಲ್ಲಿ MD ಮಾಡ್ತಿದ್ದಾನೆ. ನಿನ್ನ ಜೊತೆ ನಿಮ್ಮ ಫ್ರೆಂಡ್ಸ್ ಯಾರೂ ಇಲ್ವಾ? ನನ್ನ ಜೊತೆ ಸುಗಂಧಿ ಇದ್ದಾಳೆ, ಆದರೆ ಅವಳದು OBG department. So ನಾನಿಲ್ಲಿ ಒಂಟಿಯಾಗಿದ್ದೇನೆ ಪೂರ್ವಿ ಹೇಳಿದ್ರು ಅವಳ ಧ್ವನಿಯಲ್ಲಿ ನೋವಿನ ಸೆಳೆತವಿತ್ತು. ಪ್ರದೀಪ್ ಅವಳತ್ತ ಕಣ್ಣು ಕಿರಿದಾಗಿಸಿ ನೋಡಿದ. ಈಗ ಬಿಡುವಾಗಿದ್ರೆ ನನ್ನ ಜೊತೆ ಕಾಫಿಗೆ ಬರ್ತೀರಾ? For old times sake. Sorry Pradeep, ನನಗೀಗ ಬಿಡುವಿಲ್ಲ, ನಾಳೆ ಬರ್ತೀನಿ ಪೂರ್ವಿ ನಕ್ಕು ಹೇಳಿದಾಗ ಪ್ರದೀಪ್ ತುಟಿ ಕೊಂಕಿಸಿ ಹುಬ್ಬೇರಿಸಿದ. Okay, I will try my luck tomorrow. ಅವನು ಅಲ್ಲಿಂದ ಕಾಲು ತೆಗೆದಾಗ ಪೂರ್ವಿಗೆ ತಾನೇನೋ ಕಳೆದುಕೊಂಡಂತೆ ಭಾಸವಾಯಿತು. ಯಾವಾಗಲೂ ಗಂಭೀರವಾಗಿ ಪೆಚ್ಚಾಗಿರುತ್ತಿದ್ದ ಪೂರ್ವಿ ಪ್ರಸನ್ನಳಾಗಿರುವುದನ್ನು ಕಂಡು ಸುಗಂಧಿಗೆ ಅಚ್ಚರಿಯಾಯಿತು. ಏನೇ ಪೂರ್ವಿ, ಇವತ್ತು ಬಹಳ ಕಳಕಳಿಯಾಗಿ ಕಾಣ್ತಿದೆಯಲ್ಲ, ಏನಾದರೂ ಸಮಾಚಾರ ಇದೆಯಾ? ಹಾಗೇನೂ ಇಲ್ಲಪ್ಪ, ಈಗೀಗ ನಾನು ಹೊಸ ಊರಿಗೆ ಹೊಸ ಪರಿಸರಕ್ಕೆ ಅಡ್ಜಸ್ಟ್ ಆಗ್ತಾ ಇದ್ದೀನಿ ನೋಡು, ಅದಕ್ಕೆ ನಿನ್ಗೆ ಹಾಗೆ ಅನ್ನಿಸ್ತಾ ಇದೆ. ಪೂರ್ವಿಯ ಹರಕೆಯ ಉತ್ತರ ಸುಗಂಧಿಗೆ ಸಮಾಧಾನ ನೀಡಲಿಲ್ಲ.
ಆದರೂ ಇಷ್ಟು ಅಬ್ರಪ್ಟ್ ಆಗಿ ಆಗೋಕೆ ಸಾಧ್ಯನಾ? ಏನೋ ಇದೆ ಸೀಕ್ರೆಟ್. ಆ ತರಹ ಏನಾದರೂ ಇದ್ದರೆ ನಿಂಗೆ ಹೇಳ್ದೆ ಇರ್ತೀನಾ? ಪೂರ್ವಿ ನಗುತ್ತಾ ಹೇಳಿದ್ರು. ಪ್ರದೀಪ್ನನ್ನು ತಾನು ಭೇಟಿಯಾಗಿದ್ದ ವಿಷಯ ಗೆಳತಿಯ ಮುಂದೆ ಬಯಲು ಮಾಡಲಿಲ್ಲ. ಸರ್ಜರಿ ಹಾಗೂ ಅನಸ್ತೇಷಿಯಾ ಸಾಮಾನ್ಯವಾಗಿ ಒಟ್ಟಿಗೆ ಸೇರಿ ಆಪರೇಷನ್ ಮಾಡುತ್ತಿದ್ದರಿಂದ ಪ್ರತಿದಿನ ಪೂರ್ವಿ ಪ್ರದೀಪ್ನನ್ನು ಸಂಧಿಸುತ್ತಿದ್ದರು. ಅವನಿಂದ ದೂರವಿರಬೇಕೆಂದು ವಿವೇಕ ಎಚ್ಚರಿಸಿದರೂ ಅವನ ಆತ್ಮೀಯತೆ, ಸ್ನೇಹಪರತೆಯಿಂದ ಹಿಮ್ಮೆಟ್ಟೋದು ತುಂಬ ಕಷ್ಟವಾಗುತ್ತಿತ್ತು. ಪ್ರದೀಪ್ ತನ್ನ ಸ್ವಭಾವದಿಂದ ಪ್ರೊಫೆಸರ್, ಲೆಕ್ಚರ್ಗಳ ನಡುವೆಯೂ ತುಂಬ ಜನಪ್ರಿಯನಾಗಿದ್ದ. ನೀವು ಎಲ್ಲಿ ಹೋದರೂ ನಿಮ್ಮ ಸ್ವಭಾವದಿಂದ ಎಲ್ಲರನ್ನೂ ಎಷ್ಟು ಬೇಗ ಆಕರ್ಷಿಸಿಬಿಡ್ತೀರಿ. ಬಂದಿನ್ನೂ 10 ದಿನ ಆಗಿಲ್ಲ, ಆಗಲೇ ನಿಮ್ಮ ಯೂನಿಟ್ನಲ್ಲಿ ತುಂಬ ಪಾಪ್ಯುಲರ್ ಆಗಿದ್ದೀರಲ್ಲ. ಪೂರ್ವಿ ನಗುತ್ತಾ ಪ್ರಶಂಸೆ ಮಾಡಿದ್ಲು. ಪ್ರದೀಪ್ ಅವಳತ್ತ ದೀರ್ಘವಾಗಿ ನೋಡಿ ಏನೋ ಮಾತನಾಡದೆ ತುಟಿ ಕೊಂಕಿಸಿ ನಕ್ಕಾಗ ಪೂರ್ವಿ ನಾಲಿಗೆ ಕಚ್ಚಿ ಸುಮ್ಮನಾದ್ಲು. ಪೂರ್ವಿಯ ಹಾಸ್ಪಿಟಲ್ನಲ್ಲಿನ ವಿಳಾಸಕ್ಕೆ ಮನೋರಮ ಪತ್ರ ಬರೆದಿದ್ರು. ಮುರಳಿ 4 ದಿನಗಳಿಂದ ಎದೆಯಲ್ಲಿ ಕಫ ಕಟ್ಟಿ ಜ್ವರ ಬಂದಿದೆ ಎಂದು ಸಾಧ್ಯವಾದರೆ ಕೂಡಲೇ ಹೊರಟು ಬರಬೇಕೆಂದು ಬರೆಯಲಾಗಿತ್ತು. ಪೂರ್ವಿ 2 ದಿನ ರಜೆ ತೆಗೆದುಕೊಂಡು ಪ್ರೊಫೆಸರ್ಗೆ ಹೇಳಿ ರಾತ್ರಿಯೇ ಹೊರಟುಬಿಟ್ಲು. ಬೆಳಗ್ಗೆ ಪೂರ್ವಿ ಬಾರದೆ ಹೋದಾಗ ಪ್ರದೀಪ್ ಸಂಜೆ ಅವಳ ಹಾಸ್ಟೆಲ್ ಬಳಿ ಹೋಗಿ ವಿಚಾರಿಸಿದ. ಅವನನ್ನು ಕಂಡಾಗ ಸುಗಂಧಿ ಉದ್ಗಾರವೆತ್ತಿದ್ಲು. ಹಲೋ, ನೀವು ಇಲ್ಲಿದ್ದೀರಾ? ಹೌದು, ನಾನು ಸರ್ಜರಿನಲ್ಲಿ MS ಮಾಡ್ತಿದ್ದೀನಿ. ಪೂರ್ವಿನ ನಾನು ರೆಗ್ಯುಲರ್ ಆಗಿ ನೋಡ್ತಾ ಇರ್ತೀನಿ. ಯಾಕೆ ಅವರು ನಿಮಗೇನು ಹೇಳಲಿಲ್ವಾ? ಪೂರ್ವಿ ಇದ್ದಕ್ಕಿದ್ದ ಹಾಗೆ ಬದಲಾದ ಕಾರಣ ತಿಳಿದು ಸುಗಂಧಿ ಮನಸ್ಸಿನಲ್ಲೇ ನಕ್ಕಳು. ನಾವು ಎಷ್ಟು ಬ್ಯುಸಿ ಆದರೂ ನಾನು ಪೂರ್ವಿ ಒಟ್ಟಿಗೆ ಕೂತು ಮಾತನಾಡಿ ಒಂದು ವಾರ ಆಯಿತು. ಏನಿಲ್ವೇ, ನಿಮಗೆಲ್ಲಿ ಸೀಟ್ ಸಿಕ್ಕಿದ್ದು ತುಂಬ ಸಂತೋಷ. ಪೂರ್ವಿ ಯಾಕೆ ಹಾಸ್ಪಿಟಲ್ಗೆ ಬಂದಿಲ್ಲ? 2 ದಿನ CL apply ಮಾಡಿದ್ದಾರಂತೆ, ಅವರ ಯೂನಿಟ್ನವರು ಹೇಳಿದರು. ಪ್ರದೀಪ್ ಆತಂಕದಿಂದ ವಿಚಾರಿಸಿದ. ಪೂರ್ವಿ ತಂದೆಗೆ ಹುಷಾರಿಲ್ಲ ಅಂತ ಬೆಂಗಳೂರಿಗೆ ಹೋಗಿದ್ದಾಳೆ. ಅವಳು ಬಂದ ಮೇಲೆ ನೀವು ಅವಳನ್ನು ಕೇಳ್ಕೊಂಡು ಬಂದಿದ್ರಿ ಅಂತ ಹೇಳಬೇಕಾ? ಅವಳ ಧ್ವನಿಯಲ್ಲಿ ಕೀಟಳೆಯ ಲೇಪನವಿತ್ತು. ಪ್ರದೀಪ್ ಜೋರಾಗಿ ನಕ್ಕು, ನೀವು ಆ ತೊಂದರೆ ತಗೊಂಬೇಡಿ, ಅವರನ್ನು ನಾನೇ ವಿಚಾರಿಸ್ಕೊತೀನಿ. ಪೂರ್ವಿ ಬೆಂಗಳೂರಿಗೆ ಬರುವ ವೇಳೆಗೆ ಮುರಳಿಗೆ ಕೊಂಚ ಗುಣಮುಖವಾಗಿತ್ತು. ನನಗೆ ವಾರಕ್ಕೊಂದು ಸಲ ರಜಾ ಸಿಗೋದು ಕಷ್ಟ ಅಪ್ಪ, ಸಾಧ್ಯವಾದರೆ ತಿಂಗಳಿಗೊಂದು ಸಲ ಬಂದು ನೋಡ್ಕೊಂಡು ಹೋಗ್ತೀನಿ. ಲೀವ್ ಕೇಳಿದ್ರೆ ನಮ್ಮ ಪ್ರೊಫೆಸರ್ ಗುರ್ ಅಂತಾರೆ. ನಾನು ಇಲ್ಲದೆ ಇರುವಾಗ ನಿಮ್ಮ ಆರೋಗ್ಯ ಕೆಡಿಸ್ಕೊಬೇಡಿ. ನಿಮ್ಮ ಯೋಚನೆಯಿಂದ ನನಗೆ ಅಲ್ಲಿ ತಲೆನೇ ಕೆಟ್ಟು ಹೋಗುತ್ತೆ. ಪೂರ್ವಿಯ ಕಣ್ಗಳು ತುಂಬಿ ಬಂದವು. ಅಯ್ಯೋ ಹುಚ್ಚುಡ್ಗಿ, ನನ್ನ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂತೀಯ? ಕಾಯಿಲೆ ಮನುಷ್ಯನಿಗಲ್ದೆ ಮರಕ್ಕೆ ಬರುತ್ತಾ? ಮುರಳಿ ನಗುತ್ತಾ ಹೇಳಿದಾಗ ಅವನಿಗೆ ಗಂಜಿ ತಂದಿಟ್ಟ ಮನೋರಮ್ಮ ಪೂರ್ವಿಯತ್ತ ಬಿರು ಗಣ್ಣಿನಿಂದ ನೋಡಿ ಖಾರವಾಗಿ ನುಡಿದ್ರು. ಮನೋರೋಗಕ್ಕೆ ಮದ್ದೆಲ್ಲಿದೆ? ನಿನ್ನದೇ ಸ್ವಪ್ರತಿಷ್ಠೆ, ನಿನ್ನ ಚಿಂತೆಯಿಂದಲೇ ಅವನು ಅರ್ಧ ಆಗೋಗಿದ್ದಾನೆ. ಅತ್ತೆ, ನೀನು ಯಾಕೆ ಈ ರೀತಿ ಚುಚ್ಚು ಮಾತನಾಡ್ತೀಯ? ನನ್ನ ಮನಸ್ಸು ನೋಯಿಸದಿದ್ರೆ ನಿನ್ಗೇನು ಪ್ರಯೋಜನ ಹೇಳು? ನನ್ನ ಕೋರ್ಸ್ ಮುಗಿಯೋವರೆಗೂ ಅಪ್ಪನ್ನ ನೋಡ್ಕೊಂಡ್ಬಿಡು ಸಾಕು. ಆಮೇಲೆ ನಾನು ನಿನಗೆ ಜಾಸ್ತಿ ತೊಂದರೆ ಕೊಡಲ್ಲ. ಪೂರ್ವಿಯ ದನಿಯಲ್ಲಿನ ಅರ್ಹತೆ ಗಮನಿಸಿ ಮನೋರಮ್ಮರ ಮನಸ್ಸು ಕರಗಿತು. ಪೂರ್ವಿ ದಾವಣಗೆರೆಗೆ ಬಂದಾಗ 9 ಗಂಟೆಯಾದದ್ದರಿಂದ ಹಾಗೆ ಆಸ್ಪತ್ರೆಯತ್ತ ಧಾವಿಸಿದ್ಲು. ಅವಳ ಮನಸ್ಸು ತಂದೆಯ ಅನಾರೋಗ್ಯದಿಂದ ಅಸ್ತವ್ಯಸ್ತವಾಗಿತ್ತು. ಓಟಿ ಒಳಗೆ ನಿಂತಿದ್ರೂ ಅವಳ ತಲೆ ತಿಳಿಯಾಗಿರಲಿಲ್ಲ. ಸರ್ಜನ್ಗೆ ಅಸಿಸ್ಟ್ ಮಾಡಲು ನಿಂತಿದ್ದ ಪ್ರದೀಪ್ ಅವಳತ್ತ ಸೆಲ್ಯೂಟ್ ಮಾಡುವಂತೆ ಅಂಗೈ ಆಡಿಸಿ ನಕ್ಕಾಗ ಪೂರ್ವಿಗೂ ನಗು ಬಂತು. ಪ್ರೊಫೆಸರ್ ನಾಡಗರ್ಣಿ ಅನಸ್ತೇಷ್ಯದಿಂದ HOD ಆಗಿದ್ರು. ನಮ್ಮ ವಿದ್ಯಾರ್ಥಿಗಳಿಂದ ಬಹಳ ನಿರೀಕ್ಷಿಸುವ ಸ್ವಭಾವ ಅವರದು. ಒಮ್ಮೊಮ್ಮೆ ಅವರು ಹಾಕುವ ಪ್ರಶ್ನೆಗಳಿಗೆ ಉತ್ತರ ನೀಡಲು ಇತರರಿಗೆ ತುಂಬ ಕಷ್ಟವಾಗ್ತಿತ್ತು. ಸ್ವಾಭಾವಿಕವಾಗಿ ಚುರುಕಾದ ಪೂರ್ವಿ ಸಹ ಅವರ ಜ್ಞಾನಾರ್ಜನೆಗೆ ಸೋಲುತ್ತಿದ್ಲು. ಅಂದು ಪೂರ್ವಿ ಸರಿಯಾಗಿ ಉತ್ತರಿಸಲಿಲ್ಲ. ಪ್ರೊಫೆಸರ್ ಕೋಪದಿಂದ, ನಿಮ್ಮಂಥ ಹುಡುಗಿರು ಮದುವೆ ಮಾಡಿಕೊಂಡು ಸಂಸಾರ ಮಾಡೋದು ಬಿಟ್ಟು ಇಂಥ ಕೋರ್ಸ್ಗಳಿಗೆಲ್ಲ ಯಾಕೆ ಸೇರ್ತೀರಾ? ತಂದೆ ತಾಯಿ ದುಡ್ಡಿನಲ್ಲಿ ಮಜಾ ಮಾಡೋಕ್ಕೆ ಬರ್ತೀರಾ ಅಷ್ಟೇ ಎಂದು ರೇಗಿದಾಗ ಪೂರ್ವಿ ಉಕ್ಕಿ ಬಂದ ಅಳು ತಡೆದುಕೊಂಡ್ಳು. ಪ್ರದೀಪ್ ಕಣ್ಣಲ್ಲೇ ಅವಳಿಗೆ ಸಾಂತ್ವನ ನೀಡಲು ಯತ್ನಿಸಿದ. ಪೂರ್ವಿ ಮೆರಿಟ್ ಮೇಲೆ ಮೆಡಿಕಲ್ ಸೀಟು ಗಿಟ್ಟಿಸಿಕೊಂಡಿದ್ದವಳು ಎಂದು ಅವನಿಗೆ ಗೊತ್ತಿತ್ತು. ಹೌಸ್ ಸರ್ಜರಿ ಸಮಯದಲ್ಲಿ ಅವಳು ಪ್ರೊಫೆಸರ್ಗಳು ಕೇಳುವ ಯಾವ ಪ್ರಶ್ನೆಗೂ ಉತ್ತರಿಸಲು ಹಿಂಜರಿಯುತ್ತಿರಲಿಲ್ಲ. ಅವಳ ಬುದ್ಧಿವಂತಿಕೆಯಿಂದ ಅನೇಕರ ಮೆಚ್ಚುಗೆಗೂ ಪಾತ್ರಳಾಗಿದ್ಲು. ಬಹುಶಃ ಅವಳ ತಂದೆಯ ಅನಾರೋಗ್ಯದ ಬಗ್ಗೆ ತಲೆ ಕೆಡಿಸಿಕೊಂಡಿರಬಹುದು ಎನಿಸಿತು. ಅಂಥ ಮನಸ್ಥಿತಿಯಲ್ಲಿರುವವಳನ್ನು ಲೆಕ್ಕಿಸದೆ ಪ್ರೊಫೆಸರ್ ಗದರಿದ್ದು ಅವಳ ಮನಸ್ಸಿಗೆ ಭಾರಿ ಪೆಟ್ಟಾಗಿದೆ ಎಂಬುದು ಅವನಿಗೆ ತಿಳಿಯಿತು. ಸ್ವಾಭಿಮಾನಿಯಾದ ಪೂರ್ವಿ ಎಲ್ಲರ ಮುಂದೆ ಇಂಥ ಅವಮಾನಗಳನ್ನು ತಡೆಯಲಾರಳು ಎಂದು ಅರಿತಿದ್ದ. ಆದರೆ ಆಪರೇಷನ್ ಮುಗಿಯುವ ತನಕ ಅವನೇನೂ ಮಾಡುವ ಹಾಗಿರಲಿಲ್ಲ. ಆಪರೇಷನ್ ಮುಗಿಯೋದನ್ನೇ ಕಾದಿದ್ದ ಪೂರ್ವಿ ಹೊರಗೆ ಧಾವಿಸಿದ್ಲು. ಗೌನ್ ಬಿಚ್ಚಿ ಪ್ರದೀಪ್ ಬರುವ ವೇಳೆಗೆ ಅವಳು ಕಾರಿಡಾರ್ನಲ್ಲಿ ನಿಂತಿದ್ಲು. ಕಣ್ಣೀರಿನಿಂದ ಅವಳ ಕೆನ್ನೆ ಒದ್ದೆ ಆಗಿತ್ತು. ಅವಳು ತೊಟ್ಟಿದ್ದ ತಿಳಿ ಗುಲಾಬಿ ಬಣ್ಣದ ಚೂಡಿದಾರ್ನಲ್ಲಿ ಮಳೆಯಲ್ಲಿ ನೆಂದ ಅರೆಬೆರೆದ ಮೊಗ್ಗಿನಂತೆ ಕಂಡ್ಳು. ಪೂರ್ವಿ ಇಷ್ಟು ದೃಢಗೆಟ್ಟಿದ್ದನ್ನು ಅವನೆಂದೂ ನೋಡೇ ಇರಲಿಲ್ಲ. ಎಂಥ ಪರಿಸ್ಥಿತಿ ಬಂದರೂ ಸಂಯಮ ಕಳೆದುಕೊಳ್ಳದೆ ಧೈರ್ಯವಾಗಿ ನಡೆಯುವ ಪೂರ್ವಿ ಇವಳೇನಾ ಎನಿಸಿತು. ಪೂರ್ವಿ ಅವಳ ಬಳಿ ನಿಂತು ಮೃದುವಾಗಿ ಕರೆದ, ಇನ್ನೊಂದು ಸರ್ಜರಿಗೆ ಅರ್ಧ ಗಂಟೆ ಟೈಮ್ ಇದೆ, ಬನ್ನಿ ಕಾಫಿ ಕುಡಿದು ಬರೋಣ.
ತುಂಬಿದ ಕೊಳಗಳಂತಿದ್ದ ಕಣ್ಗಳಲ್ಲಿ ಅವನತ್ತ ನೋಡಿದ್ಲು. ಎಲ್ಲರ ಮುಂದೆ ನನ್ನನ್ನು ಅಷ್ಟೊಂದು ಅವಮಾನ ಮಾಡುವಂಥ ತಪ್ಪು ನಾನೇನು ಮಾಡಿದ್ದೆ ಪ್ರದೀಪ್? ನನ್ನ ಕೋರ್ಸ್ ಮುಗಿದ ದಿನದಿಂದ ನಾನು ಒಂದು ದಿನ ಕೂಡ ನಮ್ಮ ಅಪ್ಪನ ಮುಂದೆ ದುಡ್ಡಿಗಾಗಿ ಕೈ ಚಾಚಿದವಳಲ್ಲ. ನನ್ನ ಬಗ್ಗೆ ಇಷ್ಟು ಹಗುರವಾಗಿ ಮಾತನಾಡ್ಬಿಟ್ರು ಎನ್ನುತ್ತಿದ್ದಂತೆ ಅವಳಿಗೆ ಅಳು ಉಕ್ಕಿ ಬಂತು. ಪ್ರದೀಪ್ ಸುತ್ತಲೂ ಕಣ್ಣಾಡಿಸಿದ. ವಿದ್ಯಾರ್ಥಿಗಳು ಓಡಾಡುತ್ತಿದ್ರೂ ಆಗಾಗ ಇವರ ಕಡೆ ದೃಷ್ಟಿ ಬೀರುತ್ತಿದ್ರೆ ವಿನಃ ಯಾರಿಗೂ ವಿಶೇಷ ಗಮನವಿರಲಿಲ್ಲ. ಪೂರ್ವಿ, ನೀವು ತುಂಬ ಚೈಲ್ಡಿಶ್ ಆಗಿ ಬಿಹೇವ್ ಮಾಡ್ತಿದ್ದೀರಾ. ಇದೆಲ್ಲ ಗುಡ್ ಸ್ಪಿರಿಟ್ಸ್ನಲ್ಲಿ ತಗೊಬೇಕು. ನಿಮ್ಮ ತಂದೆ ಈಗ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಎಂದವಳೆ ಕಣ್ಣರಳಿಸಿದ್ಲು. ನಿಮ್ಗೆ ಹೇಗೆ ಗೊತ್ತು ನಮ್ಮ ತಂದೆ ವಿಷಯ? ಕೆಲವು ಸಂದರ್ಭಗಳಲ್ಲಿ ನಮ್ಮ ತಲೆ ಮಾಡದೇ ಇರೋ ಕೆಲಸ ಇದು ಮಾಡಿಬಿಡುತ್ತೆ, ಅದು ನಮ್ಮ ಹಿಡಿತದಲ್ಲಿರಲ್ಲ ಇದು ಎಂದು ತನ್ನ ಹೃದಯ ತಟ್ಟಿ ತೋರಿಸಿದಾಗ ಪೂರ್ವಿ ಅಳುವಿನಲ್ಲೂ ನಸುನಕ್ಳು. ಏನ್ರಿ, ನಿಮಗೆ ಸರಿಯಾಗಿ ಅಳೋದಕ್ಕೂ ಬರಲ್ವಲ್ಲ? ಪ್ರದೀಪ್ ಆಸೆ ಮಾಡಿ ಜೇಬಿನಿಂದ ತನ್ನ ಕರವಸ್ತ್ರ ತೆಗೆದು ತಾನೇ ಅವಳ ಕಣ್ಣೊರೆಸಲು ಮುಂದಾದ. ಪೂರ್ವಿ ತಟ್ಟನೆ ಹಿಂದೆ ಸರಿದಾಗ ಅವನು ತಲೆ ಆಡಿಸಿ ನಕ್ಕು ಅದನ್ನು ಅವಳ ಕೈಗಿಟ್ಟ. ಪೂರ್ವಿ, ನೀವು ಅಳ್ತಾ ಇದ್ರೆ ನನಗೇನೋ ಅನ್ನಿಸುತ್ತೆ ಗೊತ್ತಾ? ಏನನ್ಸುತ್ತೆ? ಬೇಡ ಬಿಡಿ, ಅದಕ್ಕಿನ್ನೂ ಸಮಯ ಬಂದಿಲ್ಲ. ನಿಮ್ಮ ಮನಸ್ಸು ಬಹಳ ಗಟ್ಟಿ, ಅದನ್ನು ಅಳ್ಳಾಡ್ಸೋಕ್ಕೆ ಬಹುಶಃ ನನಗೆ ಸಾಧ್ಯ ಆಗಲ್ಲ ಅನ್ಸುತ್ತೆ. ಪ್ರದೀಪ್ ನಿಟ್ಟುಸಿರು ಬಿಟ್ಟ. ಪೂರ್ವಿ ಹಾಸ್ಟೆಲ್ಗೆ ಹಿಂದಿರುಗಿದಾಗ ಸುಗಂಧಿ ಆಗ್ತಾನೆ ಬಂದಿದ್ಲು. ಓ ಪೂರ್ವಿ, ಯಾವಾಗ ಬಂದೆ ಊರಿಗೆ? 2 ದಿನಗಳಲ್ಲೇ ಓಡ್ ಬರಬೇಕಾದ್ರೆ ನಿನಗೆ ಇಲ್ಲಿ ಏನಮ್ಮ ಅಂತ ಆಕರ್ಷಣೆ? ಇವತ್ತು ನಮಗೆ ಸೆಮಿನಾರ್ ಇತ್ತು. ಸೆಮಿನಾರ್ ಸರ್ಜರಿ ಡಿಪಾರ್ಟ್ಮೆಂಟ್ನವರು ಬಂದಿದ್ರಾ? ಸುಗಂಧಿ ತುಂಟನಗೆ ಬೀರಿದಾಗ ಪೂರ್ವಿಗೆ ತಕ್ಷಣ ಅರ್ಥವಾಗಲಿಲ್ಲ. ಛೇ, ಹಾಗೇನೂ ಇಲ್ವಲ್ಲ, ಸರ್ಜರಿಯವರು ಅಲ್ಲಿ ಯಾಕೆ ಬರ್ತಾರೆ? ನನ್ನಿಂದ ವಿಷಯ ಮುಚ್ಚಿಡ್ತೀಯಾ? ಸರ್ಜರಿಗೂ ಅನಾಸ್ಟೇಷಿಯಾಗೂ ಕ್ಲೋಸ್ ಲಿಂಕ್ ಅಂತ ನನಗೆ ಗೊತ್ತಿಲ್ವಾ? ಇನ್ನು ಬಾಯಿ ಬಿಟ್ಕೊಂಡು ನೋಡಬೇಡ. ಮೊನ್ನೆ ಪ್ರದೀಪ್ ನಿನ್ನನ್ನು ಕೇಳಿಕೊಂಡು ಇಲ್ಲಿಗೆ ಬಂದಿದ್ರು. ಪೂರ್ವಿಯ ಮುಖ ಅರಕ್ತವಾಯಿತು. ನೀನು ಮಿಸ್ಟೇಕ್ ಮಾಡ್ಕೊಂಡಿದ್ಯಾ ಸುಗಿ, ನಾವಿಬ್ಬರು ಬರೀ ಫ್ರೆಂಡ್ಸ್. ಹಾಗಂತ ಹೇಳಿ ನಿನ್ನ ಮನಸ್ಸಿಗೆ ನೀನೇ ವಂಚನೆ ಮಾಡ್ಕೊತೀಯ ಅಷ್ಟೆ. ಸುಗಂಧಿ ಹೇಳಿದಾಗ ಪೂರ್ವಿ ಮೌನವಾಗಿ ತಲೆ ತಗ್ಗಿಸಿದ್ಲು. ಗೆಳತಿಯ ಮಾತುಗಳನ್ನು ಮೆಲುಕು ಹಾಕಿದಾಗ ತಾನು ಪ್ರದೀಪ್ನನ್ನು ಮನಪೂರ್ವಕವಾಗಿ ಪ್ರೀತಿಸುತ್ತಿರುವೆನೆಂದು ಹೃದಯ ಪ್ರಾಮಾಣಿಕವಾಗಿ ಒಪ್ಕೊಂಡಿತ್ತು. ಆದರೆ ಸಿರಿತನ, ಸಂಕೋಲೆ, ಜಾತಿಯ ಅಡ್ಡಗೋಡೆ ಭೇದಿಸಿ ಅವನನ್ನು ಪಡೆಯೋದು ಸುಲಭವಲ್ಲವೆಂದು ಅವಳಿಗೆ ತಿಳಿದಿತ್ತು. ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದವನನ್ನು ಹರಿಸೋದು ತನ್ನ ಮೂರ್ಖತನ. ಪ್ರದೀಪ್ ಎಂದೂ ಸಿಟಿ ಬಸ್ನಲ್ಲಿ ಓಡಾಡುತ್ತಿರಲಿಲ್ಲ. ತನ್ನ ಬೈಕನ್ನು ದಾವಣಗೆರೆಗೆ ತರಿಸ್ಕೊಂಡು ಅದರಲ್ಲೇ ಓಡಾಡುತ್ತಿದ್ದ. ಅಂಥವನಿಗೆ ಹೆಣ್ಣುಗಳಿಗೇನು ಕೊರತೆ?
ತನ್ನಲ್ಲೇನೋ ಅತಿ ಆಶಯವಿದೆಯೆಂದು ಅವನು ತನ್ನ ಹಿಂದೆ ಬೀಳ್ತಾನೆ. ಇದು ಕೇವಲ ಯೌವನದ ಕ್ಷಣಿಕ ಆಕರ್ಷಣೆಯಾದರೆ ತಾನು ಎಂದೂ ಎಡವಬಾರದು. ಹುಚ್ಚೆದ್ದು ಕುಣಿಯುವ ಮನಸ್ಸನ್ನು ಕಡಿವಾಣ ಹಾಕಿ ನಿಯಂತ್ರಿಸಲು ತುಂಬ ಪ್ರಯತ್ನಿಸುತ್ತಿದ್ಲು. ಆದರೆ ಅವನನ್ನು ಭೇಟಿಯಾದಾಗ ಸಂಯಮ ನಟಿಸಲು ಅವಳಿಗೆ ಕಷ್ಟವಾಗ್ತಿತ್ತು. ಆಗೆಲ್ಲ ಅಸಹಾಯಕಳಾಗಿ ರಾತ್ರಿ ತಲೆದಿಂಬನ್ನು ಕಂಬನಿಯಿಂದ ನೆನೆಸುತ್ತಿದ್ಲು. ತೋರಿಕೆ ನಿರ್ವಾಕಾರದ ಹೊದಿಕೆ ಎಳೆದರೂ ಅವಳು ಕ್ರಮೇಣ ಸೋಲುತ್ತಿದ್ಲು ಎಂಬುದು ಅವಳಿಗೆ ತಿಳಿಯುತ್ತಿತ್ತು. ಪ್ರದೀಪ್ ಸಣ್ಣಗೆ ಶಿಳ್ಳೆ ಹಾಕುತ್ತಾ ಆಸ್ಪತ್ರೆಗೆ ಹೊರಡಲು ಸಿದ್ಧತೆ ನಡೆಸುತ್ತಿದ್ದ. ಇತ್ತೀಚೆಗೆ ಡ್ಯೂಟಿ ಮಾಡಲು ಅವನಿಗೆ ಹೊಸ ಉತ್ಸಾಹವಿರ್ತಿತ್ತು. ಅದಕ್ಕೆ ಕಾರಣ ಯಾರೆಂದು ಅವನಿಗೆ ಗೊತ್ತಿತ್ತು. ಹಿಂದೆ ಪೂರ್ವಿ ತನ್ನನ್ನು ತಿರಸ್ಕರಿಸಿದಾಗ ಅವಳನ್ನು ತಾನು ಮತ್ತೊಮ್ಮೆ ಭೇಟಿ ಮಾಡುವನೆಂದು ಅವನು ಯೋಚನೆಯೂ ಇರಲಿಲ್ಲ. ಅವಳ ಮೇಲಿನ ಜಿದ್ದಿನಿಂದ ಪಿಜಿಗೆ ಸೀಟ್ ಗಿಟ್ಟಿಸಲು ಕಷ್ಟಪಟ್ಟು ಓದಿದ. ದಾವಣಗೆರೆಯಲ್ಲಿ ಸೀಟ್ ಸಿಕ್ಕಿದಾಗ ಆಗಾದರೂ ಅವಳನ್ನು ಮರೆಯಬಹುದೆಂಬ ಬಯಕೆಯಿಂದ ಅಲ್ಲಿ ಕೆಲಸ ಮಾಡ್ತಿದ್ದ. ಅದೃಷ್ಟವಶಾತ್ ಅಲ್ಲಿಯೂ ಪೂರ್ವಿಯನ್ನು ಕಂಡಾಗ ಬೂದು ಮಿಚ್ಚಿದ ಕೆಂಡದಂತಿದ್ದ ಅವನ ಹೃದಯದ ಭಾವನೆಗಳೆಲ್ಲ ಪುನಃ ಗರಿಗೆದರಿ ಕುಣಿಯುತ್ತಿತ್ತು. ತನ್ನ ಬಾಳ್ನಲ್ಲಿ ಅವಳಿಗೆ ಕೊಟ್ಟ ಸ್ಥಾನವನ್ನು ಮತ್ಯಾವ ಹೆಣ್ಣಿಗೂ ಕೊಡಲು ಸಾಧ್ಯವಿಲ್ಲ ಎನಿಸಿತು. ಪೂರ್ವಿಯ ಮನಸ್ಸನ್ನು ಸಂಪೂರ್ಣವಾಗಿ ಅರಿಯಲು ಕಷ್ಟವಾದರೂ ತನ್ನನ್ನು ಕಂಡೊಡನೆ ಅರಳುವ ಅವಳ ಕಣ್ಗಳನ್ನು ಕಂಡಾಗ ತನ್ನವಳನ್ನು ಗೆಲ್ಲಬಲ್ಲೆ ಎಂಬ ಆತ್ಮವಿಶ್ವಾಸ ಮೂಡುತ್ತಿತ್ತು. ಪ್ರದೀಪ್ನ ಬ್ಯಾಚ್ನಲ್ಲಿ ಅಶ್ವಿನಿ ಒಬ್ಬಳು ಹೊಸದಾಗಿ ಸೇರ್ಪಡೆಯಾಗಿದ್ಲು. ಅವಳು ಬಳ್ಳಾರಿ ಕಾಲೇಜಿನಿಂದ ವರ್ಗವಾಗಿ ಬಂದಿದ್ಲು. ಹುಡುಗಿ ತುಂಬ ಚೆಲುವೆ. ಸಾಲದಕ್ಕೆ ಪ್ರದೀಪ್ನ ಜಾತಿಯವಳೇ ಎಂದ ಮೇಲೆ ಹುಡುಗರ ಬಾಯಿ ಸುಮ್ಮನಿರುತ್ತದೆಯೇ? ಲೋ ಪ್ರದೀಪ್, ಸಖತ್ತಾಗಿರೋ ಪೀಸ್ ಕಣಮ್ಮ, ಚಾನ್ಸ್ ಬಿಡಬೇಡ. ಅವಳಪ್ಪ ಬೇಕಿದ್ರೆ ನಿನ್ನುದ್ದಕ್ಕೂ ಹಣ ಸುರಿದು ಮಗಳನ್ನು ಕೊಡ್ತಾನೆ ಎಂದು ಪ್ರದೀಪ್ನನ್ನು ಚುಡಾಯಿಸ್ತಿದ್ರು. ಅಶ್ವಿನಿಗೂ ಪ್ರದೀಪ್ನ ಸ್ವಭಾವ ಆಕರ್ಷಿಸಿತು. ಸ್ವಾಭಾವಿಕವಾಗಿ ಸ್ನೇಹಪರನಾದ ಅವನು ಅಶ್ವಿನಿಗೆ ಸಾಕಷ್ಟು ಮಾರ್ಗದರ್ಶನ ನೀಡ್ತಿದ್ದ. ಸರ್ಜರಿ ಮಾಡುವಾಗ ಆತ್ಮೀಯವಾಗಿ ಮಾತನಾಡಿ ಓಟಿಯಲ್ಲಿನ ವಾತಾವರಣವನ್ನು ಯಾವಾಗಲೂ ತಿಳಿಯಾಗಿರ್ತಿದ್ದ. ಸರ್ಜರಿ ಪ್ರೊಫೆಸರ್ಗಂತೂ ಪ್ರದೀಪ್ ಇಲ್ಲದೆ ಕೆಲಸಗಳೇ ಸಾಕ್ತಿಲ್ಲ ಎಂಬಂತಾಗ್ತಿತ್ತು. ಅಸಿಸ್ಟೆಂಟ್ ಪ್ರೊಫೆಸರ್ ಡಾಕ್ಟರ್ ರಾಮಮೂರ್ತಿಯಂತೂ ಪ್ರದೀಪ್ನ ಹೆಗಲು ಬಳಸಿಯೇ ಓಡಾಡ್ತಿದ್ರು. ಪ್ರದೀಪ್ನ ರೂಪ, ಭವ್ಯ ನಿಲುವು, ಸರಸ ಮಾತುಗಾರಿಕೆ ಅಶ್ವಿನಿಗೆ ತುಂಬ ಹಿಡಿಸಿತು. ಸುಂದರವಾದ ಹುಡುಗಿಯೊಬ್ಬಳು ಯಾವಾಗಲೂ ಪ್ರದೀಪ್ನ ಹಿಂದೆ ಇತ್ತೀಚೆಗೆ ಓಡಾಡುತ್ತಿದ್ದುದನ್ನು ಗಮನಿಸಿ ಪೂರ್ವಿ ಕಂಡು ಕಾಣದಂತಿದ್ಲು. ಅಶ್ವಿನಿ ಪ್ರದೀಪ್ನಷ್ಟೇ ಹಣವಂತಳು, ಜಾತಿಯು ಒಂದೇ ಎಂದು ಅರಿವಾದಾಗಲಂತೂ ಪೂರ್ವಿಯ ಮನಸ್ಸು ಶೂನ್ಯವಾಗಿತ್ತು. ಇಂಥ ವಿಷಯಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳೋದಕ್ಕಿಂತ ತನ್ನ ಕೋರ್ಸ್ ಮುಗಿಸಿ ಹೊರಟು ಬಿಡೋದೇ ವಾಸಿ ಎಂದು ಗಟ್ಟಿಯಾಗಿ ಮನಸ್ಸು ಮಾಡಿಕೊಂಡ್ಳು. ಪೂರ್ವಿ, ಮೊನ್ನೆ ಏನಾಯಿತು ಗೊತ್ತಾ? ಸುಗಂಧಿ ಆತುರದಿಂದ ಕೇಳಿದಾಗ ಪೂರ್ವಿ ನಸುನಕ್ಕಳು.
ಪ್ರಪಂಚ ಮುಳುಗೋಗೋ ಅಂಥದ್ದು ಏನಾಯಿತು? ನಿಮ್ಮ ಪ್ರದೀಪ್ ಯೂನಿಟ್ನಲ್ಲಿ ಅಶ್ವಿನಿ ಅಂತ ಹುಡುಗಿ ತುಂಬ ಮುದ್ದಾಗಿದ್ದಾಳಲ್ಲ, ಅವಳು ಪ್ರೊಫೆಸರ್ ಚೇಂಬರ್ಗೆ ಹೋದ್ಲಂತೆ. ಪ್ರೊಫೆಸರ್ ಅವಳ ಹತ್ರ ಮಿಸ್ಬಿಹೇವ್ ಮಾಡೋಕ್ಕೆ ನೋಡಿದ್ದಾರೆ. ಇವಳು ಜೋರಾಗಿ ಕಿರಿಚ್ಬಿಟ್ಲಂತೆ. ಪ್ರದೀಪ್, ಮಹೇಶ್ ಎಲ್ಲ ಓಡಿ ಹೋಗಿ ಪ್ರೊಫೆಸರ್ಗೆ ಚೀಮಾರಿ ಹಾಕಿದ್ರಂತೆ. ಆಮೇಲೆ ವಿಷಯ ಸ್ವಲ್ಪ ಹರಡಿ ವಾಶಪ್ ಆಗಿ ಹೋಯಿತು ಅಂತಾರೆ. ಪೂರ್ವಿಗೂ ಆ ವಿಷಯ ಕಿವಿಗೆ ಬಿದ್ದಿತ್ತು. ಪ್ರದೀಪ್, ಅಶ್ವಿನಿ ಅವರ ಬ್ಯಾಚ್ನ ಇನ್ನೊಂದು ಸರ್ಜರಿ ಯೂನಿಟ್ಗೆ ಹಾಕಲಾಗಿತ್ತು. ಅಲ್ಲಿಯ ಡಾಕ್ಟರ್ ಶಿವಪ್ಪ ಕೊಂಚ ಕೈಯಾಳಿ ಮನುಷ್ಯ. ಅಶ್ವಿನಿಯನ್ನು ಒಮ್ಮೆ ಚೇಂಬರ್ಗೆ ಕರೆಸಿ ಅವಳೊಡನೆ ಸಲಿಗೆ ವಹಿಸಲು ಪ್ರಯತ್ನಿಸಿದ್ದು ನಿಜ. ಅಶ್ವಿನಿ ಅವರೊಡನೆ ಸಹಕರಿಸದೆ ಕೂಗಿ ರಂಪ ಮಾಡಿದಾಗ ಹೊರಗಡೆ ನಿಂತಿದ್ದ ಪ್ರದೀಪ್ ಗೆಳೆಯರೊಡನೆ ಒಳಗೆ ಹೋಗಿದ್ದು, ಅಶ್ವಿನಿ ಸಿನಿಮಾದ ನಾಯಕಿಯಂತೆ ಪ್ರದೀಪ್ನತ್ತ ಧಾವಿಸಿ ಬಿಕ್ಕಿ ಬಿಕ್ಕಿ ಅಳುತ್ತಾ ಅವನನ್ನು ಗಟ್ಟಿಯಾಗಿ ತಪ್ಕೊಂಡ್ಳು. ನಾನು ಅವಳಿಗೇನೂ ಮಾಡಿಲ್ಲ. ನಾಲ್ಕು ಜನಗಳ ಎದುರು ನನ್ನ ಹೆಸರು ಕೆಡಿಸೋಕೆ ನಾಟಕ ಆಡ್ತಿದ್ದಾಳೆ. ಅವಳು ಹೇಳ್ತಿರೋದೆಲ್ಲ ಸುಳ್ಳು. ಡಾಕ್ಟರ್ ಶಿವಪ್ಪ ಮುಖ ಕೆಂಪಗೆ ಮಾಡಿಕೊಂಡು ಗುಡುಗಿದ್ರು. ಪ್ರದೀಪ್ ಯಾರಿಗೂ ಚೀಮಾರಿ ಹಾಕಿರಲಿಲ್ಲ. ಸಾರಿ ಸರ್, ನಮಗೂ ಗೊತ್ತಾಗಲಿಲ್ಲ. ಯಾರೋ ಕೂಗಿದ್ದು ಕೇಳಿಸ್ತು ಅಂತ ಓಡ್ ಬಂದ್ವಿ. ಈ ವಿಷಯ ಇಲ್ಲಿಗೆ ಬಿಟ್ಟರೆ ಒಳ್ಳೆಯದು. Please subscribe the channel, like and share. Thank you.